ಜಿಲ್ಲಾಡಳಿತದ ವತಿಯಿಂದ ಹಾಗೂ ಪೊಲೀಸ್ ಇಲಾಖೆ ವತಿಯಿಂದ ಭಾಳ ವಿವರವಾಗಿರ್ತಕ್ಕಂಥ ಒಂದು ಡಿಸ್ಕಷನ್ ಆಗಿದೆ. ಪ್ರತಿದಿನ ಸಾಯಂಕಾಲ ಯಾವುದು ಸೂಕ್ಷ್ಮ ಪ್ರದೇಶಗಳಿದೆ, ಎಲ್ಲಿ ಹುಡುಗರು ಹೆಚ್ಚಿಗೆ ಜನ ಸೇರ್ತಾರೆ ಅಂಥ ಪ್ಲೇಸಸ್ಗಳಲ್ಲಿ ನಾವು ಡ್ರೋನ್ ಸರ್ವೆಲೆನ್ಸನ್ನು ಮಾಡಿಸ್ತಾ ಇದ್ದೀವಿ. ನಾನ್ನೂರು ಸಿ ಸಿ ಕ್ಯಾಮ್ರಾಗಳನ್ನು ನಾವು ಅಂದರೆ ಪೊಲೀಸ್ ಇಲಾಖೆಯಿಂದನೇ ನಾವು ಅಳವಡಿಸ್ತಾ ಇದ್ದೀವಿ. ನಮ್ಮದು ಬೇಡಿಕೆಗಳಿರುತ್ತೆ, ನಮ್ಮದು ಸೂಚನೆಗಳನ್ನಿರುತ್ತೆ, ನಿರ್ದೇಶನಗಳಿರುತ್ತೆ. ಆ ನಿರ್ದೇಶನಗಳನ್ನು ಸಂಘಟಕರು ಅದನ್ನು ಪಾಲನೆ ಮಾಡಲೇಬೇಕಾಗತ್ತೆ. ಎಲ್ಲರಿಗೂ ತಿಳಿದ ಹಾಗೆ ನಮ್ಮ chikkamagaluru ಜಿಲ್ಲೆಯಲ್ಲಿ ಪ್ರತಿ ವರ್ಷ ಏನು datta jayanti ನಡೀತಾ ಇದೆ, ಅದೇ ರೀತಿಯಾಗಿ ಈ ವರ್ಷ ಸಹಿತ datta jayanti ಕಾರ್ಯಕ್ರಮ ಶೆಡ್ಯೂಲ್ ಆಗಿದೆ. ಆರನೇ ತಾರೀಕಿಗೆ ಅಂದರೆ ಡಿಸೆಂಬರ್ ಆರನೇ ತಾರೀಕಿಗೆ ಮಾಲಾಧಾರಣೆ ಸ್ಟಾರ್ಟ್ ಆಗಿದೆ, ತಮಗೆಲ್ಲರಿಗೂ ತಿಳಿದಿದೆ. ಸೊ ಇಲ್ಲಿಯವರೆಗೆ ಸುಮಾರು ನಮ್ಮ ಮಾಹಿತಿ ಪ್ರಕಾರ ಸಾವಿರ ಜನ ಭಕ್ತಾದಿಗಳು ಮಾಲಾಧಾರಣೆಯನ್ನು ಮಾಡಿದ್ದಾರೆ ವಿವಿಧ ದೇವಸ್ಥಾನಗಳಲ್ಲಿ. ಆರನೇ ತಾರೀಕಿಗೆ ಏನು ಮಾಲಾಧಾರಣೆ ಸ್ಟಾರ್ಟ್ ಆಗುತ್ತೆ, ಅದಾದಮೇಲೆ ಅವರು ವಿದ್ಯುಕ್ತವಾಗಿ ಏನು ಮಾಡ್ತಾರೆ, ಚಾಲನೆಯನ್ನು ಕೊಡ್ತಾರೆ. ಸೊ ಆ ಆರನೇ ತಾರೀಕಿನಿಂದಲೇ ಸಂಕೀರ್ತನ ಯಾತ್ರೆಗಳು, ಶೋಭಾಯಾತ್ರೆಗಳು ಜಿಲ್ಲೆಯಾದ್ಯಂತ ನಡೀತಾ ಇದೆ. ನಿನ್ನೆನೂ ಹಾಂದಿ ಒಂದು ವಿಲೇಜಲ್ಲಿ ಜಿಲ್ಲಾ ಇದು ನಮ್ಮದು ಶೋಭಾಯಾತ್ರೆ ನಡೆದಿದೆ. ಅದೇ ಥರ ಜಿಲ್ಲೆಯಾದ್ಯಂತ ನಲವತ್ತು ಪ್ಲೇಸಸ್ಗಳಲ್ಲಿ ಸಂಕೀರ್ತನ ಯಾತ್ರೆ ಮತ್ತು ಶೋಭಾಯಾತ್ರೆ, ಇದು ಮೇನ್ ಇವೆಂಟ್ ಬಿಟ್ಬಿಟ್ಟು ನಡೀತದೆ. ಸೊ ಅದಕ್ಕೆಲ್ಲ ನಾವೆಲ್ಲ ರೀತಿಯ ಒಂದು ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ವಿ ಎಚ್ ಪಿ ಮತ್ತು ಬಜರಂಗ ದಳದವರು ಇದ್ದಾರೆ, ಅವ್ರನ್ನೆಲ್ಲರನ್ನೂ ಕರೆದ್ಬಿಟ್ಟು ಸಂಘಟಕರರು ಅಂತ ಯಾರಿದ್ದಾರೆ ಅವರೆಲ್ಲರನ್ನೂ ಕರೆದು ಜಿಲ್ಲಾಡಳಿತದ ವತಿಯಿಂದ ಹಾಗೂ ಪೊಲೀಸ್ ಇಲಾಖೆ ವತಿಯಿಂದ ಭಾಳ ವಿವರವಾಗಿರ್ತಕ್ಕಂಥ ಒಂದು ಡಿಸ್ಕಷನ್ ಆಗಿದೆ. ಮತ್ತು ಅವ್ರದ್ದೇನು ಅಪೇಕ್ಷೆಗಳಿದೆ ಮತ್ತು ಜಿಲ್ಲಾಡಳಿತದಿಂದ ಪೊಲೀಸ್ ಇಲಾಖೆಯಿಂದ ಏನು ನಾವು ನಮ್ಮದು ಕಾನೂನು ಪ್ರಕಾರ ನಮ್ಮದು ಏನು ಅಪೇಕ್ಷೆಗಳಿದೆ ಅಂತಕ್ಕಂಥದ್ದನ್ನು ಅವರಿಗೆ ಭಾಳ ವಿವರವಾಗಿ ಅವರಿಗೆ ತಿಳಿ ಹೇಳಿದ್ದೀವಿ. ಸುಮಾರು ವಿಚಾರಗಳಲ್ಲಿ ಅವ್ರದ್ದು ಒಮ್ಮತ ಇದೆ, ಯಾವುದೇ ಕನ್ಫ್ಯೂಷನ್ ಏನಿಲ್ಲ. ಅವ್ರಿಗೆ ಕೆಲವೊಂದು ವಿಚಾರಗಳಲ್ಲಿ ಅವ್ರಿಗೆ ಜಿಲ್ಲಾಡಳಿತದ್ದು ಪೊಲೀಸ್ ಇಲಾಖೆ ಸಹಕಾರ ಬೇಕಾಗಿತ್ತು. ಅದು ಕಾನೂನಿನ ಪ್ರಕಾರ ನಾವೇನು ಕೊಡಬೇಕಾಗಿದೆ ಅದರ ಎಲ್ಲ ರೀತಿಯ ಸಹಕಾರಗಳನ್ನು ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ. ಅದೇ ಥರ ನಮಗೆ ಕೆಲವೊಂದು ನಮ್ಮದು ರೆಗ್ಯುಲರ್ ಆಗಿ ನಮ್ಮದು ಇರುತ್ತೆ, ವರ್ಷ ಪ್ರತಿ ವರ್ಷ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಾಗೆ ನಾವು ಏನು ನಮ್ಮದು ಬೇಡಿಕೆಗಳಿರುತ್ತೆ, ನಮ್ಮದು ಸೂಚನೆಗಳನ್ನಿರುತ್ತೆ, ನಿರ್ದೇಶನಗಳಿರುತ್ತೆ. ಆ ನಿರ್ದೇಶನಗಳನ್ನು ಸಂಘಟಕರು ಅದನ್ನು ಪಾಲನೆ ಮಾಡಲೇಬೇಕಾಗತ್ತೆ ಅಂತ ಎಲ್ಲ ನಿರ್ದೇಶನಗಳನ್ನು ಅವರಿಗೆ ನೀಡಿದ್ದೀವಿ. ಅವರು ಇಲ್ಲಿವರೆಗೆ ನಮ್ಮ ನಿರ್ದೇಶನಗಳನ್ನು ಪಾಲಿಸ್ತಾ ಇದ್ದಾರೆ, ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅದೇ ಥರ ಮುಸ್ಲಿಂ ಕಮ್ಯುನಿಟಿ ಲೀಡರ್ಸು, ಮೌಲ್ವಿಗಳು, ಗುರುಗಳು ಅವ್ರನ್ನೆಲ್ಲ ಕರೆದುಬಿಟ್ಟು ನಾವು ಮತ್ತು ಡಿ ಸಿ ಅವರು ಸೇರಿ ಒಂದು ಶಾಂತಿ ಸಭೆಯನ್ನು ಮಾಡಿದ್ದೀವಿ. ಅವ್ರಿಗೂ ನಾವು ಪ್ರತಿ ವರ್ಷ ಏನೇನು ನಡೀತಾ ಇದೆ, ಈ ವರ್ಷ ಏನು ನಡೀತಾ ಇದೆ ಅಂತಕ್ಕಂಥದ್ದನ್ನು ಭಾಳ ವಿವರವಾಗಿ ಅವ್ರಿಗೆ ತಿಳಿಸಿದ್ದೀವಿ. ಅವರು ಎಲ್ಲ ರೀತಿಯ ಸಹಕಾರವನ್ನು ಕೊಡಲಿಕ್ಕೆ ನಮಗೆ ಅವರು ಹೇಳಿದ್ದಾರೆ, ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಅವ್ರದ್ದು ಕೆಲವೊಂದು ಅಹವಾಲುಗಳಿತ್ತು, ಆ ಅಹವಾಲುಗಳನ್ನು ನಾವು ಕೇಳ್ಕೊಂಡ್ಬಿಟ್ಟು ಅದಕ್ಕೆ ನಾವು ಏನು ಯಾವ ಥರ ಕಾನೂನು ಕ್ರಮ ಕೈಗೊಳ್ಳಬೇಕು ಆ ಕ್ರಮ ಕ್ರಮವನ್ನು ನಾವು ತೆಗೆದುಕೊಳ್ತಾ ಇದ್ವಿ. ಹೋದ ಸಾರಿ ಈ ಸಾರಿಗೆ ಹೆಚ್ಚಿಗೆ ಏನೂ ವ್ಯತ್ಯಾಸ ಇಲ್ಲ. ಬಂದೋಬಸ್ತಿಗೆ ಸಂಬಂಧಪಟ್ಟ ಹಾಗೆ ನಾವು ಲಾಸ್ಟ್ ಇಯರ್ ಏನು ಬಂದೋಬಸ್ತ್ ಮಾಡ್ಕೊಂಡಿದ್ವಿ ಅದಕ್ಕಿಂತ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲೇ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಇನ್ನು ಸಂಖ್ಯೆ ಹೇಳಬೇಕಾದ್ರೆ ಸಂಖ್ಯೆ ಈಗ ನಾವು ಮಾಡ್ಕೊಂಡಿರ್ತಕ್ಕಂಥ ಬಂದೋಬಸ್ತು ನಮ್ಮದು ನಾರ್ಮಲಿ ಬಂದೋಬಸ್ತ್ ವೇರಿ ಆಗ್ತಾ ಇರುತ್ತೆ ಸಿಚುವೇಶನ್ ಪ್ರಕಾರ, ಇನ್ನೂ ಹೆಚ್ಚಿಗೆನೇ ಆಗ್ಬೋದು. ಬಟ್ ಈಗ ಇರೋ ಪ್ರಕಾರ ನಾಲ್ಕು ಸಾವಿರ ಜನ ಪೊಲೀಸ್ ಸಿಬ್ಬಂದಿಗಳನ್ನು, ಫೋರ್ ಥೌಸಂಡ್ ಪೊಲೀಸ್ ಸಿಬ್ಬಂದಿಗಳನ್ನು ನಾವು ಆ, ಸಿಬ್ಬಂದಿ ಅಧಿಕಾರಿಗಳನ್ನ ನಾವು ನಿಯೋಜನೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಆ, ವಿಶೇಷವಾಗಿ ಒಂದು ಎಸ್ ಪಿ, ಒಂದು ಏಳು ಜನ ಎಸ್ ಪಿ ರ್ಯಾಂಕ್ ಆಫೀಸರ್ಸ್ ಇರ್ತಾರೆ, ಮತ್ತು ಇಪ್ಪತ್ತ ಏಳು ಜನ D S P rank officer ಇರ್ತಾರೆ, ಅರವತ್ತೈದು ಜನ ಇನ್ಸ್ಪೆಕ್ಟರ್ ರ್ಯಾಂಕ್ ಆಫೀಸರ್ಸು, ಸುಮಾರು ಮುನ್ನೂರು ಜನ P S I rank officers ಇರ್ತಾರೆ. ಅದ್ರ ಜೊತೆಗೆ ಹೋಮ್ ಗಾರ್ಡ್ಸನ್ನು ಐನೂರು ಜನ ಹೋಮ್ ಗಾರ್ಡ್ಸನ್ನು ಈ ಸರಿ ನಾವು ಹಾಸನ ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಿಂದ ತೆಗೆದುಕೊಳ್ತಾ ಇದ್ದೀವಿ. ಇಪ್ಪತ್ತು K S R P platoons ಇರುತ್ತೆ, ಇಪ್ಪತ್ತೆಂಟು ಡಿ ಆರ್ ಪ್ಲಟೂನ್ಸ್ ಇರುತ್ತೆ. K S R P D R ಅಂದರೆ ರಿಸರ್ವ್ ಪೊಲೀಸು. ಅದ್ರ ಜೊತೆಗೆ ನಮ್ಮದು ಆ್ಯಂಟಿ ಸಬೋಟೇಜ್ ಚೆಕ್ ಟೀಮ್ಸ್ ಇರುತ್ತೆ, ಮತ್ತು B D D S, bomb disposal and detection squad ಇರುತ್ತೆ. ಸೊ ಈ ಎಲ್ಲ ಟೀಮ್ಗಳನ್ನು ನಾವು ಆ, ನಿಯೋಜನೆ ಮಾಡ್ತಾ ಇದ್ದೀವಿ. ಈ ಸಾರಿ ಒಂದು ಎಡಿಷನ್ ಏನಂದರೆ, ತಾವೆಲ್ಲ ನೋಡ್ತಾ ಇರಬೇಕು, ಇತ್ತೀಚೆಗೆ ಒಂದು ನಾಲ್ಕೈದು ದಿನದಿಂದ ನಮ್ಮ ಚಿಕ್ಕಮಗಳೂರು ಟೌನಲ್ಲಿ ಮತ್ತು ಆಲ್ದೂರು ಲಿಮಿಟ್ಸು, ಮೂಡಿಗೆರೆ ಲಿಮಿಟ್ಸಲ್ಲೆಲ್ಲ ಆರ್ ಎ ಎಫ್ ಅಂತ ಒಂದು ಟೀಮ್ ಬಂದಿದೆ. That is Rapid Action Force. So ಅದು ನಾವು ಅದು ಸಿ ಆರ್ ಪಿ ಎಫದ್ದು ಅದು ಸ್ಪೆಷಲ್ಲಾಗಿ ಈ ಸರಿ ನಾವು ಕರೆಸಿದ್ದೀವಿ. ಅದು ಏನು ಸೆನ್ಸಿಟಿವ್ ಮತ್ತು ಹೈಪರ್ ಸೆನ್ಸಿಟಿವ್ ಏರಿಯಾಗಳೇನಿದೆ, ತಮಗೆ ತಿಳಿದ ಹಾಗೆ ಈಗ ಆಲ್ರೆಡಿ ಅದೆಲ್ಲ ಬ ತಾವು ಎಲ್ಲ ಕವರ್ ಮಾಡಿ ಎಲ್ಲ ಒಳ್ಳೆ ನಮಗೆ ಪ್ರಚಾರವನ್ನು ಕೊಟ್ಟಿದ್ದೀರಿ. ಆ ಎಲ್ಲ ಪ್ಲೇಸಸ್ಗಳಲ್ಲಿ ನಾವು ಅವರಿಂದ ಫ್ಲ್ಯಾಗ್ ಮಾರ್ಚನ್ನು ಮಾಡಿಸ್ತಕ್ಕಂಥದ್ದು, ಅವರು ಪಬ್ಲಿಕ್ ಜೊತೆ ಮಾತಾಡಿ ಒಂದು ಪಬ್ಲಿಕ್ ಕಾನ್ಫಿಡೆನ್ಸ್ ಮೆಜರ್ಸನ್ನು ತಗೋತಕ್ಕಂಥದ್ದು, ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರ್ಸನ್ನು ತೆಗೆದುಕೊಳ್ತಕ್ಕಂಥದ್ದು, ಮತ್ತು ಅವರು ಆ area familiarisation exercise area familiarisation exercise ಅಂತ ಮಾಡ್ತಾರೆ. ಯಾವ ಏರಿಯಾ ಎಷ್ಟು ಸೂಕ್ಷ್ಮತೆ ಅಂದಿದೆ, ಏನೇನು ಮಾಡ್ಬೋದು, ಎಕ್ಸಿಟ್ ರೂಟ್ಸು, ಎಂಟ್ರಿ ರೂಟ್ಸು, ಏನೇನು ಸಮಸ್ಯೆಗಳಿರ್ತಕ್ಕಂಥದ್ದು, ರಿಲಿಜಿಯಸ್ ಪ್ಲೇಸಸ್ ಯಾವ್ಯಾವ ಇದ್ದಾವೆ, ಆ ಥರದ್ದೆಲ್ಲ ರೀತಿಯಿಂದ ಒಂದು ಇಂಟರ್ನಲ್ ಸೆಕ್ಯೂರಿಟಿಗೆ ಸಂಬಂಧಪಟ್ಟ ಹಾಗೆ ಏನೇನು ಕ್ರಮಗಳನ್ನು ತೆಗೆದುಕೊಳ್ಬೇಕು, ಮಾಹಿತಿಯನ್ನು ತೆಗೆದುಕೊಳ್ಬೇಕು, ಆ ಎಲ್ಲ ಮಾಹಿತಿಗಳನ್ನು R A F R A F ಟೀಮ್ದವರು ತೆಗೆದುಕೊಳ್ತಾ ಇದ್ದಾರೆ. ಆರ್ ಎ ಎಫ್ ಅಲ್ಲಿ it is headed by a dept ಇದು ಸೆಕೆಂಡ್ ಇನ್ ಕಮಾಂಡೆಂಟ್ ಅಂತ ಇರ್ತಾರೆ ಅವರು, ಸಿ ಆರ್ ಪಿ ಎಫ್ದವರು, ಮತ್ತು ಅಸಿಸ್ಟೆಂಟ್ ಕಮಾಂಡೆಂಟ್ ರ್ಯಾಂಕ್ ಆಫೀಸರ್ ಇಬ್ಬರು ಬಂದಿದ್ದಾರೆ. ಮತ್ತು ಅವ್ರದ್ದು ಟೀಮ್ ಮೂವತ್ತಾರು ಜನ ಟೀಮ್ ಬಂದಿದೆ. ಅದು ಎಲ್ಲ ರೀ ಈ ಅತ್ತಿಗುಂಡಿಗೂ ಹೋಗಿದ್ದರು, ಆ, ಮೇಲೆ ದತ್ತಪೀಠಕ್ಕೇನು ಹೋಗಿದ್ದರು, ಮತ್ತು ಬಸವನಹಳ್ಳಿ ಲಿಮಿಟ್ಸು, ಟೌನ್ ಲಿಮಿಟ್ಸು, ಕಲ್ದೊಡ್ಡಿ ನಮ್ಮ ರೂರಲ್ ಲಿಮಿಟ್ಸು, ಆಲ್ದೂರು, ಹಾಂದಿ, ಮೂಡಿಗೆರೆ, ಈ ಥರ ಎಲ್ಲ ಲಿಮಿಟ್ಸಲ್ಲಿ ಅವರು ಕಂಟಿನ್ಯೂಯಸ್ ಆಗಿ ಅದನ್ನು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರ್ಸು ಮತ್ತು ಫೆಮಿಲರೈಸೇಷನ್ ಎಕ್ಸರ್ಸೈಸನ್ನು ಮಾಡ್ತಾ ಇದ್ದಾರೆ. ಆ, ಅದ್ರ ಜೊತೆಗೆ ಈ ಸಾರಿ ಲಾಸ್ಟ್ ಟೈಮ್ ಏನು ನಾವು ಡ್ರೋನ್ ಸರ್ವೆಲೆನ್ಸ್ ಮಾಡಿಸಿದ್ವಿ, ಅದು ಕಡಿಮೆ ಆಗಿತ್ತು. ಈ ಸಾರಿ ಹೆಚ್ಚಿನ ಒಂದು ಡ್ರೋನ್ಸ್ಗಳನ್ನು ಬೆಳೆಸಿಬಿಟ್ಟು ಆ, ಒಂದು ಎಂಟರಿಂದ ಹತ್ತು ಡ್ರೋನ್ಸ್ಗಳನ್ನು ಬೆಳೆಸಿ ಅಡ್ವಾನ್ಸ್ ಆಗಿನೇ ಈಗ ಆ್ಯಕ್ಚುಲಿ ನಾಳೆಯಿಂದನೇ ಅದನ್ನು ಡ್ರೋನ್ ಸರ್ವೆಲೆನ್ಸ್ ಅಂತ ಮಾಡಿಸ್ತಾ ಇದ್ದೀವಿ. ಪ್ರತಿದಿನ ಸಾಯಂಕಾಲ ಯಾವುದು ಸೂಕ್ಷ್ಮ ಪ್ರದೇಶಗಳಿದೆ, ಎಲ್ಲಿ ಹುಡುಗರು ಹೆಚ್ಚಿಗೆ ಜನ ಸೇರ್ತಾರೆ, ಅಂಥ ಪ್ಲೇಸಸ್ಗಳಲ್ಲಿ ನಾವು ಡ್ರೋನ್ ಸರ್ವೆಲೆನ್ಸನ್ನು ಮಾಡಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಸುಮಾರು ನಾನ್ನೂರು ಸಿ ಸಿ ಕ್ಯಾಮ್ರಾಗಳನ್ನು ನಾವು ಅಳವಡಿಸ್ತಾ ಇದ್ದೀವಿ. ಅದು ಪ್ರತಿ ವರ್ಷ ಅಳವಡಿಸ್ತೀವಿ, ಬಟ್ ಸಂಖ್ಯೆ ಈ ಸರಿ ಹೆಚ್ಚಿಗೆ ಆಗಿದೆ. ನಾನ್ನೂರು ಸಿ ಸಿ ಕ್ಯಾಮ್ರಾಗಳನ್ನು ನಾವು, ಅಂದರೆ ಪೊಲೀಸ್ ಇಲಾಖೆಯಿಂದನೇ ನಾವು ಅಳವಡಿಸ್ತಾ ಇದ್ದೀವಿ.
ಅದಾದಮೇಲೆ ಈ ಏನು ಈಗ ಶೋಭಾಯಾತ್ರೆಗಳು ನಡೀತಾ ಇದ್ದಾವೆ, ಮತ್ತು ಇದು ಏನು ಈಗ ಮೇನು ನಮ್ಮದು ಏನು ಹನ್ನೆರಡನೇ ತಾರೀಕಿಗೆ ಅನಸೂಯ ದೇವಿ ಯಾತ್ರೆ ಇರುತ್ತೆ, ಹದಿಮೂರನೇ ತಾರೀಕಿಗೆ ಶೋಭಾಯಾತ್ರೆ ಇರುತ್ತೆ, ಹದಿನಾಲ್ಕನೇ ತಾರೀಕಿಗೆ ಅದು ದತ್ತಪಾದುಕೆ ದರ್ಶನ ಏನಿರುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾಧಿಕಾರಿಯವರು ಸುಮಾರು ಐವತ್ತೊಂಬತ್ತು ಸ್ಪೆಷಲ್ ಎಕ್ಸಿಕ್ಯೂಟಿವ್ ಮೆಜಿಸ್ಟ್ರೇಟ್ಸ್ಗಳನ್ನು ನೇಮಕ ಮಾಡಿದ್ದಾರೆ. ಸರ್ಕಾರದಿಂದ ಆದೇಶ ತೊಗೊಂಡ್ಬಿಟ್ಟು ಅವ್ರನ್ನ ನೇಮಿಸಿದ್ದಾರೆ. ಸೊ ಇವರೆಲ್ಲ ಏನು ಸ್ಪೆಷಲ್ ಎಕ್ಸಿಕ್ಯೂಟಿವ್ ಮೆಜಿಸ್ಟ್ರೇಟ್ ಕೆಲಸ ಏನಂದರೆ, ಸೆಕ್ಟರ್ ಮೆಜಿಸ್ಟ್ರೇಟ್ಸ್ ಅಂತ ಏನು ಹೇಳ್ತೇವೆ, ಎಲೆಕ್ಷನ್ ಟೈಮಲ್ಲಿ ಇದನ್ನು ಮಾಡ್ತಕ್ಕಂಥದ್ದು. ಇವ್ರದ್ದು ಕೆಲಸ ಅಂದರೆ ಈ ಕಮ್ಯುನಲ್ ಬಂದೋಬಸ್ತ್ ಇದ್ದಾಗ ಅದನ್ನು ನಾರ್ಮಲಿ ಮಾಡ್ತಾರೆ. ಎಲ್ಲ ಏರಿಯಾಗಳಲ್ಲಿ ಒಬ್ಬರು special executive magistrates, gazetted rank officer ಇರ್ತಾರೆ. ಅವರು ಪೊಲೀಸ್ ಇಲಾಖೆಯೊಂದಿಗೆ ಇರ್ತಾರೆ. ಏನಾದರೂ ಸ್ವಲ್ಪ ವಿಷಯಗಳಿರ್ತಾರೆ, ಕಾನೂನು ಸುವ್ಯವಸ್ಥೆ ಸಂಬಂಧಪಟ್ಟ ವಿಷಯಗಳಿತ್ತಂದರೆ ಇಮಿಡಿಯೇಟಾಗಿ ಅವ್ರ ಜೊತೆ ಡಿಸ್ಕಸ್ ಮಾಡಿಕೊಂಡು ಕ್ರಮವನ್ನು ತೆಗೆದುಕೊಳ್ತಕ್ಕಂಥದ್ದು. ಸೊ ಆ ಆ ಕಾರಣದಿಂದ ಸ್ಪೆಷಲ್ ಎಕ್ಸಿಕ್ಯೂಟಿವ್ ಮೆಜಿಸ್ಟ್ರೇಟ್ದು ಅಪಾಯಿಂಟ್ಮೆಂಟನ್ನು ಆಲ್ರೆಡಿ ಆಗಿದೆ. ಅದಾದಮೇಲೆ ಈ ಸಾರಿ ನಾವು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಹ್ಯಾಂಡಿ ಕ್ಯಾಮ್ಸು ಮತ್ತು ಬಾಡಿ ಕ್ಯಾಮ್ರಾಗಳು, ಈಗ ಮುಂಚೆ ನಮ್ಮಲ್ಲಿ ಇರಲಿಲ್ಲ, ಈಗ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ನಾವು ಬಾಡಿ ಕ್ಯಾಮ್ರಾಗಳನ್ನು ಕೊಟ್ಟಿದ್ದೀವಿ. ಸೊ ಎಲ್ಲ ಅಧಿಕಾರಿಗಳು ಸಾಧ್ಯ ಎಷ್ಟು ಬಾಡಿ ಕ್ಯಾಮ್ರಾ ಇದೆ ಅಷ್ಟು ಬಾಡಿ ಕ್ಯಾಮ್ರಾಗಳನ್ನು, ಸುಮಾರು ಒಂದು ನೂರು ಬಾಡಿ ಕ್ಯಾಮ್ರಾಗಳನ್ನು ನಾವು ನಿಯೋಜಿಸ್ತಾ ಇದ್ದೀವಿ. ಅಂದರೆ ಅಧಿಕಾರಿಗಳ ಜೊತೆ ಬಾಡಿ ಕ್ಯಾಮ್ರಾಗಳಿರ್ತವೆ, ಯಾರೇ ಏನು ಮಾತಾಡಿದರೆ ಅಥವಾ ಏನೇ ಘಟನೆಗಳಾದರೆ ರೆಕಾರ್ಡಿಂಗ್ ಆಗ್ತಕ್ಕಂಥದ್ದೆಲ್ಲ ವ್ಯವಸ್ಥೆ ಇರುತ್ತೆ. ಮತ್ತು ತಮಗೆಲ್ಲ ತಿಳಿದಿರೋ ಹಾಗೆ ಚಿಕ್ಕಮಗಳೂರು ಜಿಲ್ಲೆಗೆ ರಾಜ್ಯಾದ್ಯಂತ ಭಕ್ತಾದಿಗಳು ಬರ್ತಾರೆ, ದತ್ತಮಾಲೆ ಹಾಕ್ಕೊಂಡ್ಬಿಟ್ಟು ಭಕ್ತಾದಿಗಳು ಬರ್ತಾರೆ ಹದಿಮೂರನೇ ತಾರೀಕು ಹದಿನಾಲ್ಕನೇ ತಾರೀಕಿಗೆ. ಸೊ ಮುಂಚೆಯಿಂದನೂ ನಾವು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಚೆಕ್ ಪೋಸ್ಟ್ಗಳನ್ನು ಹಾಕೋತಾ ಇದ್ವಿ. ಈ ಸಾರಿ ಇನ್ನೂ ಚೆಕ್ ಪೋಸ್ಟ್ಗಳಿಗೆ ಸಿ ಇ ಅವರವರು ಮತ್ತು ಡಿ ಸಿ ಅವರವರು ಅದಕ್ಕೆಲ್ಲ ಮೂಲ ಸೌಕರ್ಯಗಳನ್ನು ಕೊಟ್ಬಿಟ್ಟು ಚೆಕ್ ಪೋಸ್ಟ್ಗಳನ್ನು ಸ್ಟ್ರೆಂಗ್ತನ್ ಮಾಡಿದ್ದೀವಿ. ಅಲ್ಲಿ ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನು ಹಾಕೋತಾ ಇದ್ದೀವಿ. ಸುಮಾರು ಇಪ್ಪತ್ತೆಂಟು ಚೆಕ್ ಪೋಸ್ಟ್ಗಳು ಈ ಸಾರಿ ನಾವು ಹಾಕ್ಕೊಂಡಿದ್ದೀವಿ. ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿನೂ ಎಲ್ಲ ವೆಹಿಕಲ್ಗಳು ಏನು ಬರ್ತವೆ ಎಲ್ಲ ವೆಹಿಕಲ್ಗಳು ಚೆಕ್ ಆಗ್ತವೆ. ಮತ್ತು ಅಡ್ಜಸೆಂಟ್ ಡಿಸ್ಟ್ರಿಕ್ಟ್ಸ್ ಏನಿದ್ದಾವೆ, ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ, ಹಾಸನ, ಉಡುಪಿ, ಈ ಎಲ್ಲ ಜಿಲ್ಲೆಗಳ ಎಸ್ ಪಿಗಳಿಗೂ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಅವರು ಸಹಿತ ಒಂದು ಚೆಕ್ ಪೋಸ್ಟನ್ನು ಓಪನ್ ಮಾಡಬೇಕು ಅಂತಕ್ಕಂಥದ್ದು ನಾವು ಒಂದು ಮನವಿಯನ್ನು ಅವರಿಗೆ ಹೇಳಿದ್ದೇವೆ. ಅವರು ಸಹಿತ ಒಂದು ಚೆಕ್ ಪೋಸ್ಟ್ಗಳನ್ನು ಓಪನ್ ಮಾಡ್ತಾರೆ. ಇನ್ನು ಎನ್ ರೂಟು ನಮಗೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ತಮಗೆಲ್ಲ ತಿಳಿದಿರೋ ಹಾಗೆ ಹೊರಗಡೆಯಿಂದ ಬರ್ತಕ್ಕಂಥ ಜನ ಹೆಚ್ಚಿಗೆ ಇರ್ತಾರೆ. ಈಗ ನಾವು this time we are expecting around twenty five thousand devotees. ಅಷ್ಟು ಡಿವೋಟೀಸ್ ಬರೋದ್ರಿಂದ ಬೇರೆ ಬೇರೆ ಜಿಲ್ಲೆಗಳಿಂದ ಅದು ನಮಗೆ ಸ್ಪ್ಲಿಟಪ್ಪು ಸಿಗುತ್ತೆ. ನಮ್ಮದು ಇದ್ರ ಪ್ರಕಾರ, ಇಂಟೆಲಿಜೆನ್ಸ್ ಪ್ರಕಾರ, ಆಮೇಲೆ ನಮ್ಮ ಮಾಹಿತಿ ಪ್ರಕಾರ ಅದು ಸ್ಪ್ಲಿಟಪ್ಪು ಸಿಗುತ್ತೆ. ಬೇರೆ ಬೇರೆ ಜಿಲ್ಲೆಯಿಂದ ನಾವು ಮಾಹಿತಿಯನ್ನು ತೆಗೆದುಕೊಳ್ತೇವೆ. ಆ ಮಾಹಿತಿ ತಗೊಂಡು ನಾವು ಆಯಾ ಚೆಕ್ ಪೋಸ್ಟ್ಗಳಲ್ಲಿ ಆ ಎಲ್ಲ ವೆಹಿಕಲ್ಗಳನ್ನ ಚೆಕ್ ಮಾಡ್ತಕ್ಕಂಥದ್ದು. ಮತ್ತು ಅಲ್ಲಿ ಈ ಸಾರಿ ಹೊಸದು ನಾವು ಮಾಡ್ತಾ ಇದ್ದೀವಿ, ಪಾಂಪ್ಲೆಟನ್ನು ಎಲ್ಲರಿಗೂ ಕೊಡ್ತಾ ಇದ್ದೀವಿ, ಡೂಸ್ ಆ್ಯಂಡ್ ಡೋಂಟ್ಸ್. ಭಕ್ತಾದಿಗಳು ಏನು ಮಾಡಬೇಕು ಏನು ಮಾಡಬಾರ್ದು ಅಂತಕ್ಕಂಥದ್ದನ್ನು ನಾವು ಅವರಿಗೆ ಬರವಣಿಗೆಯಲ್ಲೇ ಒಂದು ಪಾಂಪ್ಲೆಟನ್ನು ಮುಂಚೆ ಮಾಡ್ತಾ ಇರಲಿಲ್ಲ, ಅದನ್ನು ನಾವು ಮಾಡ್ತಕ್ಕಂಥದ್ದು ಒಂದಿದೆ, ಅದೊಂದು ಮಾಡ್ತಾ ಇದ್ದೀವಿ ಈ ಸಾರಿ. ಮತ್ತು ಈ ಪೀಸ್ ಕಮಿಟಿ ಮೀಟಿಂಗ್ಸ್ಗಳೇನಾಗಿದೆ ಎಲ್ಲ ಠಾಣಾ ಮಟ್ಟದಲ್ಲಿ ಮತ್ತು ಉಪವಿಭಾಗದ ಮಟ್ಟದಲ್ಲಿ ಮತ್ತು ನಮ್ಮ ಮಟ್ಟದಲ್ಲಿ ಈಗ ಆಲ್ರೆಡಿ ಆಗಿದೆ. ಬೇರೆ ಜಿಲ್ಲೆಯಲ್ಲಿಯೂ ಸಹಿತ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ಇರ್ತಕ್ಕಂಥ ಭಕ್ತಾದಿಗಳು ಸಂಘಟಕರನ್ನ ಕರೆದುಬಿಟ್ಟು ಪೀಸ್ ಕಮಿಟಿ ಮೀಟಿಂಗನ್ನು ಮಾಡ್ತಕ್ಕಂಥದ್ದು, ಕಾನೂನು ಸುವ್ಯವಸ್ಥೆ ಬಗ್ಗೆ ಅವರಿಗೆ ತಿಳಿ ಹೇಳ್ತಕ್ಕಂಥದ್ದು, long chassis vehicles, multi axle ವೆಹಿಕಲ್ಸ್ಗಳು ಯಾವುದೇ ಕಾರಣಕ್ಕೂ ತರಬಾರ್ದು ಅಂತ ಹೇಳಿ ಹೇಳ್ತಕ್ಕಂಥದ್ದು. ಇದು ಇದು ಈ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಈ ನಮಗೆ ಲಾಂಗ್ ಚಾಸಿ ವೆಹಿಕಲ್ಸು ಅಂದಾಗ ತಮಗೂ ಗೊತ್ತಿದೆ, ತಾವು ಅಬ್ಸರ್ವ್ ಮಾಡಿರಬೇಕು. ಲಾಸ್ಟ್ ಇಯರು ಸ್ವಲ್ಪ ಬಂದಿತ್ತು ತುಮಕೂರಿಂದ, ಈ ಸಾಗರದಿಂದ, ಕೋಲಾರದಿಂದ. ಸ್ಪೆಸಿಫಿಕ್ ಆಗಿ ಅಂತ ಯಾವುದು ಮೇಜರ್ ಡಿಸ್ಟ್ರಿಕ್ಟ್ಗಳಿದೆ ಆ ಎಲ್ಲ ಮೇಜರ್ ಡಿಸ್ಟ್ರಿಕ್ಟ್ಗಳ ಎಸ್ ಪಿಗಳಿಗೂ ಡಿ ಸಿಗಳಿಗೂ ಕಮ್ಯುನಿಕೇಷನ್ ಆಗಿದೆ, ಯಾವುದೇ ಕಾರಣಕ್ಕೂ ಲಾಂಗ್ ಚಾಸಿ ವೆಹಿಕಲ್ಸನ್ನು ಬಿಡಬಾರ್ದು ಅಂಥೇಳಿ. ಇನ್ನು ಅದು ಬಿಟ್ಟು ನಮ್ಮ ಸಿಬ್ಬಂದಿಗಳು ನಾಲ್ಕು ಸಾವಿರ ಜನ ಬರ್ತಾರೆ, ಇಷ್ಟು K S R P D R ಬರುತ್ತೆ, ಇದಕ್ಕೆಲ್ಲದಕ್ಕೂ ಊಟದ್ದು ಮತ್ತು ವಸತಿದು ಅಕಾಮಿಡೇಷನ್ನು ನಮ್ಮಲ್ಲಿ ಈಗ ಆಲ್ರೆಡಿ ನಾವು ಮಾಡ್ಕೊಂಡಿದ್ದೀವಿ. ಈ ಸಾರಿ ಬಹಳ ಮುಂಚಿತವಾಗಿ ಇದ್ರ ಬಗ್ಗೆ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಹೋದ ಸಾರಿದು ಎಕ್ಸ್ಪೀರಿಯನ್ಸನ್ನು ತೊಗೊಂಡ್ಬಿಟ್ಟು ನಮಗೆ ಜಿಲ್ಲಾಡಳಿತದ ವತಿಯಿಂದ ಏನೇನು ಒಳ್ಳೆ ಒಳ್ಳೆ ಹಾಸ್ಟೆಲ್ಸ್ ಇದೆ ಅಂದರೆ ಎಲ್ಲ ರೀತಿ ವ್ಯವಸ್ಥೆ ಮೂಲಸೌಕರ್ಯ ಇರ್ತಕ್ಕಂಥ ಹಾಸ್ಟೆಲ್ಸ್ಗಳು ಅಥವಾ ಬೇರೆ ಬೇರೆ ಯಾವುದಾದ್ರು ಕಮ್ಯುನಿಟಿ ಹಾಲ್ಸು ಇಂಥವು ಯಾವ್ಯಾವ್ದಾವೆ ಎಲ್ಲನೂ ನಮಗೆ ಡಿ ಸಿ ಅವರು ಸಿ ಅವರು ಕೊಟ್ಟಿದ್ದಾರೆ. ಅಲ್ಲಿ ಏನೇನು ವ್ಯವಸ್ಥೆ ಆಗಬೇಕು ಆಲ್ರೆಡಿ ನಮ್ಮದು ಒಂದು accommodation team headed by inspector ಅವ್ರು ಲಾಸ್ಟ್ ಇಯರ್ ಏನು ಯೋಗೇಶ್ ಅಂತ ವುಮನ್ ಇನ್ಸ್ಪೆಕ್ಟರ್ ಇದ್ದರು, ಅವ್ರನ್ನೇ ಕರೆಸಿದ್ದೀವಿ. ಮತ್ತೆ ಲಾಸ್ಟ್ ಇಯರ್ ಚೆನ್ನಾಗಾಗಿತ್ತು, ಭಾಳ ಅಪ್ರಿಷಿಯೇಷನ್ ಬಂದಿತ್ತು. ಸೊ ಅವ್ರನ್ನೇ ಕರೆಸಿಬಿಟ್ಟು ಈ ಸಾರಿ ಮತ್ತೆ ಒಂದು ಎಕ್ಸ್ಕ್ಲೂಸಿವ್ ಆಗಿ ನಲವತ್ತು ಜನ ತಂಡವನ್ನು ಮಾಡಿ ನಾವು ಎಲ್ಲ ಅಕಾಮಿಡೇಷನ್ ಪ್ಲೇಸಸ್ ವಿಸಿಟ್ ಮಾಡಿ ಮೂಲಸೌಕರ್ಯ ಇದೆ ಇಲ್ಲೋ ಅಂತ ಚೆಕ್ ಮಾಡಿ ಸಾಧ್ಯ ಆದಷ್ಟು ನಾ ಲಾಸ್ಟ್ ಟೈಮು ನಾವು ನೈಂಟಿ ಪರ್ಸೆಂಟ್ ಅಕಾಮಿಡೇಷನ್ ಮಾಡಿದ್ರಲ್ಲಿ ಬಿಸಿನೀರನ್ನು ಕೊಟ್ಟಿದ್ವಿ. ಯಾಕಂದರೆ ಇಲ್ಲಿ ಹೆಚ್ಚಿಗೆ ಚಳಿ ಇರೋದ್ರಿಂದ ಸಾಧ್ಯ ಆದಷ್ಟು ಎಲ್ಲ ಕಡೆ ನಾವು ಬಿಸಿನೀರಿನ ವ್ಯವಸ್ಥೆಯನ್ನು ಕಲ್ಪಿಸಲಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಯಾಕಂದರೆ ಬೇರೆ ಬೇರೆ ನಮಗೆ ಬಂದೋಬಸ್ತಿಗೆ ಬರ್ತಕ್ಕಂಥವ್ರು ಮೇಜರ್ ಆಗಿ ನಿಮಗೆ ಹೇಳ್ಬೇಕಂದ್ರೆ ಸೆಂಟ್ರಲ್ ರೇಂಜ್, ಸೆಂಟ್ರಲ್ ರೇಂಜ್ ಅಂದರೆ ಪುರ ಕೋಲಾರು, ಕೆ ಜಿ ಎಫ್ ಈ ಜಿಲ್ಲೆಯಿಂದ, ಮತ್ತು ಸದರ್ನ್ ರೇಂಜ್, ಸದರ್ನ್ ರೇಂಜ್ ಅಂದರೆ ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ, ಮಡಿಕೇರಿ ಈ ಜಿಲ್ಲೆಯಿಂದ ಬರ್ತಕ್ಕಂಥ ಸಿಬ್ಬಂದಿಗಳು ಅಧಿಕಾರಿಗಳಿರ್ತಾರೆ. ಸೆಷನ್ನು ಒಟ್ಟೊಟ್ಟಿಗೆ ನಡೀತಾ ಇರೋದ್ರಿಂದ ಸ್ವಲ್ಪ ನಮಗೆ ಈ ಕಡೆಯಿಂದ ಒಂದೊಂದು ರೇಂಜಿಂದ ಈ ಕಡೆ ಕೊಟ್ಟಿದ್ದಾರೆ, ಆ ಕಡೆ ಇರ್ತಕ್ಕಂಥವ್ರು ಸೆಷನ್ ಡ್ಯೂಟಿಗೆ ಹೋಗ್ತಾರೆ. ಇನ್ನು ಊಟದ ವ್ಯವಸ್ಥೆ ಸಫಿಷಿಯೆಂಟಾಗಿ ಲಾಸ್ಟ್ ಟೈಮ್ ಏನು ಕೊಟ್ಟಿತ್ತು ಅದೇ ಅದೇ ಇದರಲ್ಲಿ ಮೆನುವಲ್ಲಿ ಡೈಲಿ ಡಿಫ್ರೆಂಟ್ ಡಿಫ್ರೆಂಟ್ ಮೆನು ಮಾಡಿಬಿಟ್ಟು ನಾವು ಏನು ಸೆಷನ್ ಟೈಮಲ್ಲಿ ಏನು ಊಟ ಕೊಡ್ತಾರೆ ಅದೇ ರೀತಿಯ ವ್ಯವಸ್ಥೆಯನ್ನು ನಾವು ಇಲ್ಲಿ ಮಾಡಬೇಕು ಅಂತೇಳಿ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ವ್ಯವಸ್ಥೆಗಳಾಗಿದೆ. ನಮ್ಮ ಡಿ ಆರ್ ಗ್ರೌಂಡಲ್ಲಿನೇ ನಾವು ಊಟದ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ನಿನ್ನೆನೇ ನಿನ್ನೆ ತಾನೇ ನಮಗೆ ಒಂದು ಅಲರ್ಟ್ ಮೆಸೇಜ್ ಬಂದಿದೆ ರಿಗಾರ್ಡಿಂಗ್ ಮಳೆ. ಸೊ ಈ ವಾರದಲ್ಲಿ ಮಳೆ ಹೆಚ್ಚಿಗೆ ಆಗೋದ್ರಿಂದ ಬೇರೆ ಜಿಲ್ಲೆಯಿಂದ ಬರ್ತಕ್ಕಂಥ ಸಿಬ್ಬಂದಿಗಳು, ಅಧಿಕಾರಿಗಳು ರೇನ್ಕೋಟ್ಸ್ಗಳನ್ನು ತರಬೇಕು, ಬೆಚ್ಚನೆ ಉಡುಪುಗಳನ್ನು ತರಬೇಕು, ಮತ್ತು ಹಾಲ್ಟಿಂಗ್ ವ್ಯವಸ್ಥೆಯೊಂದಿಗೆ ಬರಬೇಕು ಅಂತಕ್ಕಂಥದ್ದು ನಾವು ಅವರಿಗೆ ಆಲ್ರೆಡಿ ಎಲ್ಲ ಮೆಸೇಜನ್ನು ಕೊಟ್ಟಿದ್ದೀವಿ. ಮತ್ತು ಅವ್ರು ಇಲ್ಲಿ ಬಂದಾಗ ಅವರಿಗೆ ಯಾವ ಥರ ವ್ಯವಸ್ಥೆಯನ್ನು ಮಾಡಬೇಕು ಅದ್ರ ಬಗ್ಗೆನೂ ನಾವು ಕೂಲಂಕುಷವಾಗಿ ವಿಚಾರಣೆ ಮಾಡಿ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಇನ್ನು ಇನ್ನೊಂದು ಮೇಜರ್ ವಿಚಾರ ದತ್ತ ಜಯಂತಿಗೆ ಸಂಬಂಧಪಟ್ಟಾಗೆ ಈ ಬಂಟಿಂಗ್ಸು, ಬ್ಯಾನರ್ಸು, ಫ್ಲ್ಯಾಗ್ಸು ಕಟ್ಟೋ ವಿಚಾರ. ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಆಯೋಜಕರಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಮತ್ತು ಅವರಿಗೆ ಭಾಳ ಕಟ್ಟುನಿಟ್ಟಾಗಿ ಅದನ್ನು ಫಾಲೋ ಮಾಡಲಿಕ್ಕೂ ಹೇಳಿದ್ದೀವಿ. ಯಾವುದೇ ಕಾರಣಕ್ಕೂ ವಿದೌಟ್ ಪರ್ಮಿಷನ್ ಯಾರು ಯಾವುದೂ ಬಂಟಿಂಗ್ಸು, ಬ್ಯಾನರ್ಸು, ಫ್ಲ್ಯಾಗ್ಸು ಕಟ್ಟುವಾಗಿಲ್ಲ. ಅದು ಇಲ್ಲಿ ಆದರೆ ನಮ್ಮ ಏನಿದೆ ಮುನ್ಸಿಪಾಲ್ಟಿ ಕಮಿಷನರ್ ಯಾರಿದ್ದಾರೆ ಅವರಿಂದ, ಅದು ಬೇರೆ ಪಟ್ಟಣ ಪಂಚಾಯತಿ ಅಥವಾ ಬೇರೆ ಹಳ್ಳಿಗಳಲ್ಲಾದರೆ ಕಡ್ಡಾಯವಾಗಿ P D O, E O ಅವರಿಂದ ಅವರು ಪರ್ಮಿಷನ್ ತಗೋಬೇಕು. P D O, E ಒರವರು, commissioner ಅವರಿಗೆ ಪರ್ಮಿಷನಿಗೆ ಹಾಕಿದಾಗ ಕಡ್ಡಾಯವಾಗಿ ಅವರು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಎನ್ ಒ ಸಿನ ತೆಗೆದುಕೊಳ್ಬೇಕು. ಯಾಕಂದರೆ ಈ ಸಣ್ಣ ಪುಟ್ಟ ಈ ಇನ್ಸಿಡೆಂಟ್ಗಳಲ್ಲಿ ದೊಡ್ಡ ಇನ್ಸಿಡೆಂಟ್ ಆಗ್ತಕ್ಕಂಥ ಎಲ್ಲ ರೀತಿಯ ಸಂಭವನೀಯತೆ ಇರೋದ್ರಿಂದ ಈ ನಾವು we are very particular about buntings, flags, banners. So ಅದು ಅದ್ರ ಬಗ್ಗೆನೂ ನಾವು ಕ್ರಮವನ್ನು ತೆಗೆದುಕೊಂಡಿದ್ದೇವೆ. ಇನ್ನು ಅದೇ ಲಾಂಗ್ ಚಾಸಿ ವೆಹಿಕಲ್ಸ್ ಬಗ್ಗೆ ನಾವು ಭಾಳ ಸ್ಟ್ರಿಕ್ಟಾಗಿ ಈ ಸಾರಿ ಇದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಯಾಕಂದರೆ ತಮಗೆಲ್ಲ ತಿಳಿದಿರೋ ಹಾಗೆ ಮೂರು ಪ್ಲೇಸಸ್ಗಳಲ್ಲಿ ಮೇಜರಾಗಿ, ಸುಮಾರು ಇಪ್ಪತ್ತೊಂದು ಪ್ಲೇಸಸ್ಗಳಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ. ಬಟ್ ಮೂರು ಪ್ಲೇಸಸ್ಸಲ್ಲಿ ಮೇಜರಾಗಿ ರೋಡಿಗೆ ಹಾನಿಯಾಗಿರ್ತಕ್ಕಂಥ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ, ಕವಿಕಲ್ ಗಂಡಿ ಹತ್ರ, ಹೊನ್ನಮ್ಮನಳದ ಹತ್ರ. ಸೊ ಆದ ಕಾರಣದಿಂದ ನಾವು ಎಲ್ಲ ಆಯೋಜಕರಿಗೆ ಹೇಳಿದ್ದೀವಿ, ಅವರು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರು ಅವ್ರ ಮೀಟಿಂಗ್ಗಳಲ್ಲಿ ಲಾಂಗ್ ಚಾಸಿ ವೆಹಿಕಲ್ಸು ತರಬಾರ್ದು ಅಂತ ಹೇಳಿದ್ದಾರೆ. ಸಪೋಸ್ ಒಂದು ಎರಡು ಏನಾದರೂ ಆ ಥರದ್ದು ಬಂದರೆ ಅದು ನಾವು ಅವ್ರಿಗೆ ಹೇಳಿದ್ದೇವೆ ತರುವಾಗಿಲ್ಲ ಅಂತೇಳಿ. ಆ ಥರದ್ದು ಏನಾದ್ರು ಬಂದರೆ ಡಿ ಸಿ ಮೇಡಮ್ ಅವರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ K S R T C D C ಅವರಿಗೆ. ಒಂದು ಹತ್ತು ಶಾರ್ಟ್ ಚಾಸಿ ವೆಹಿಕಲ್ ವ್ಯವಸ್ಥೆನೂ ನಾವು ಮಾಡ್ಕೊಂಡಿದ್ದೀವಿ. ಅಂದರೆ ಭಕ್ತಾದಿಗಳು ಬಂದಿರ್ತಾರೆ ದೂರಿಂದ, ಸೊ ನಾವು ಅದಕ್ಕೆ ಅವಕಾಶ ಮಾಡಿ ಕೊಡಬೇಕು ಅಂತಕ್ಕಂಥದ್ದು ದೃಷ್ಟಿಯಿಂದ ಕೈಮರದಿಂದ ಇಲ್ಲಕಂದ್ರೆ ಅಲ್ಲಂಪುರದಿಂದ ನಾವೇನು ಮಾಡ್ತೀವಿ, ಅವ್ರಿಗೆ ಶಾರ್ಟ್ ಚಾಸಿ ವೆಹಿಕಲ್ಗಳಲ್ಲಿ ಮೇಲೆ ಕಳಿಸ್ತಕ್ಕಂಥದ್ದು ಮತ್ತು ಅದರ ಚಾರ್ಜಸ್ ಏನಿದೆ ಅದು ಅವರು ಅದು ನಾರ್ಮಲಿ ಏನು ನಮ್ಮದು K S R T charges ಏನಿದೆ ಅದು ಅವರಲ್ಲಿ ಪೇ ಮಾಡಬೇಕಾಗುತ್ತೆ. ಸೊ ಅದು ಬಿಟ್ಟು ನಾವು ಹೊನ್ನಮ್ಮನಳ ನಾವು ದತ್ತಪೀಠಕ್ಕೆ ಎರಡು ಸಾರಿ ಮೇಲೆ ನಾವು ಹೋಗಿ ಬಂದಿದ್ವಿ. I D ಪೀಠಕ್ಕೆ ನಾನು, ಡಿ ಸಿ ಮೇಡಮ್ ಅವರು, ಸಿ ಇ ಅವರವರು ಮತ್ತು ಎಲ್ಲ ಡಿಪಾರ್ಟ್ಮೆಂಟ್ದವರು ನಾವು ಹೋಗಿದ್ವಿ. ಅಲ್ಲಿ ಏನೇನು ವ್ಯವಸ್ಥೆಗಳಾಗಬೇಕು ಆ ಎಲ್ಲ ವ್ಯವಸ್ಥೆಗಳನ್ನು ಈಗ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ವ್ಯವಸ್ಥೆಗಳು ಮಾಡಾಗಿದೆ. ಮತ್ತು ಅದ್ರ ಜೊತೆಗೆ ಕೆಲವೊಂದು ನಾವು ಕಾನೂನು ಸುವ್ಯವಸ್ಥೆಗೋಸ್ಕರ ಕೆಲವೊಂದು ರಿಕ್ವೆಸ್ಟನ್ನು ಡಿ ಸಿ ಅವರಿಗೆ ಮಾಡ್ಕೊಂಡಿದ್ವಿ. ಆ ರಿಕ್ವೆಸ್ಟ್ ಪ್ರಕಾರ ಡಿ ಸಿ ಅವರು ಸುಮಾರು ಆದೇಶಗಳನ್ನ ಹೊರಡಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಲಿಕ್ಕರ್ ಬ್ಯಾನ್ ಲಿಕ್ಕರ್ ಬ್ಯಾನನ್ನು ನಾವು ಈ ಸಾರಿ ಪ್ರತಿ ವರ್ಷ ಮೂರು ದಿನ ಅಂತೇಳಿ ನಾವು ಮಾಡ್ತಾ ಇದ್ವಿ. ಈ ಸಾರಿ ಲಿಕ್ಕರ್ ಬ್ಯಾನಿಗೆ ಸಂಬಂಧಪಟ್ಟಂಗೆ ತುಂಬ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅಸೋಸಿಯೇಷನ್ದವರು. ನಾವು ಮೇನ್ ಕಾರ್ಯಕ್ರಮ ಏನಿದೆ ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕಿಗೆ, ಹದಿಮೂರನೇ ತಾರೀಕು ಆರು ಗಂಟೆ ಬೆಳಗಿನ ಜಾವ ಇಂದ ಹದಿನಾಲ್ಕನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆವರೆಗೆ ಲಿಕ್ಕರ್ ಬ್ಯಾನನ್ನು ನಾವು ಕೇಳಿದ್ವಿ. ಅದೇ ಥರ ಡಿ ಸಿ ಮೇಡಮ್ ಅವರು ಅದನ್ನು ಆದೇಶ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಇನ್ನೊಂದು ಏನಂದರೆ ಹದಿನಾಲ್ಕನೇ ತಾರೀಕು ದತ್ತಪೀಠಕ್ಕೆ ತೆರಳತಕ್ಕಂಥ ಭಕ್ತಾದಿಗಳು ಎಷ್ಟು ಗಂಟೆಗೆ ತೆರಳಬೇಕು, ಎಷ್ಟು ಗಂಟೆವರೆಗೆ ಅವಕಾಶ ಇದೆ ಅಂತಕ್ಕಂಥದ್ದು ನಾವು ಕ್ಲಿಯರ್ ಕಟ್ಟಾಗಿ ಆದೇಶವನ್ನೇ ಡಿ ಸಿ ಮೇಡಮ್ ಅವರು ಹೊರಡಿಸಿದ್ದಾರೆ. ಎರಡು ಗಂಟೆವರೆಗೆ ಅವಕಾಶ ಇರುತ್ತೆ, ಕೆಳಗಡೆಯಿಂದ ಮೇಲ್ಗಡೆ ಹೋಗಲಿಕ್ಕೆ ಎರಡು ಗಂಟೆವರೆಗೆ ಅವಕಾಶ ಇರುತ್ತೆ. ಬಟ್ ಆ ಮೇಲ್ಗಡೆಯಿಂದ ಎರಡು ಗಂಟೆ ನಂತರ ಅಲ್ಲಿ ಅಲ್ಲಿಂದ ಹೊರಡಬೇಕು, ಯಾಕಂದರೆ ಸಾಯಂಕಾಲ ಆದಂಗೆ ಕಷ್ಟ ಆಗುತ್ತೆ. ಮತ್ತು ಈ ಸಾರಿ ಮಳೆ ಹೆಚ್ಚಿಗೆ ಇರೋದ್ರಿಂದ ಸ್ವಲ್ಪ ಅವ್ರಿಗೆ ಎರಡು ಗಂಟೆಗೆ ನಾವು ಅದನ್ನು ತಿಳಿಸಿದ್ದೀವಿ, ಅವರು ಆಯೋಜಕರು ಅದನ್ನು ಒಪ್ಕೊಂಡಿದ್ದಾರೆ. ಸ್ವಲ್ಪ ಒಂದು ಅದೇ ಸೇಮ್ ಮತ್ತೆ ಒಂದು ಎರಡು ಮೂರು ವೆಹಿಕಲ್ ಹೆಚ್ಚು ಕಡಿಮೆ ಆದರೂ ಸಹಿತ ನಾವು, ಯಾಕಂದ್ರೆ ಭಕ್ತಾದಿಗಳು ದೂರದಿಂದ ಬರೋದ್ರಿಂದ ನಾವು ಸ್ವಲ್ಪ ಫ್ಲೆಕ್ಸಿಬಿಲಿಟಿ ತೋರಿಸ್ತೀವಿ. ಬಟ್ ನಿರ್ದೇಶನ ಏನಿದೆ, ಡಿ ಸಿ ಅವರ ನಿರ್ದೇಶನ ಏನಿದೆ, ಆದೇಶ ಏನಿದೆ ಎರಡು ಗಂಟೆವರೆಗೆ ಅಂತಕ್ಕಂಥದ್ದು. ಸೊ ಅದು ಬಿಟ್ಟು ರೆಗ್ಯುಲರ್ ಆಗಿ ಏನು ಹನ್ನೆರಡನೇ ತಾರೀಕು, ಹದಿಮೂರನೇ ತಾರೀಕು, ಹದಿನಾಲ್ಕು ತಾರೀಕಿಗೆ ಬೇರೆ ಯಾರೇ ಟೂರಿಸ್ಟ್ಗಳಿಗೆ ಅವಕಾಶ ಇಲ್ಲ. ಅಡ್ವೈಸರಿಯನ್ನು ಡಿ ಸಿ ಅವರು ಇಶ್ಯೂ ಮಾಡಿದ್ದಾರೆ. ಇದರ ಉದ್ದೇಶ ಏನಂದರೆ ಹನ್ನೊಂದನೇ ತಾರೀಕು ಬೆಳಗ್ಗೆ ಆರು ಗಂಟೆಯಿಂದಲೇ ಇದು ಲಾಗು ಆಗುತ್ತೆ. ಹನ್ನೊಂದನೇ ತಾರೀಕು ಬೆಳಗ್ಗೆ ಆರು ಗಂಟೆಯಿಂದ ಹದಿನೈದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆವರೆಗೆ ಇದು ಆದೇಶ ಲಾಗು ಆಗುತ್ತೆ. ಇದರದ್ದು ಉದ್ದೇಶ ಏನು ಅಂದರೆ, ಈಗ ಸುಮಾರು ಜನ ಭಕ್ತಾದಿಗಳು ಬರೋದ್ರಿಂದ ಅಲ್ಲಿ ಒಂದು ಟ್ರಾಫಿಕ್ ಇಶ್ಯೂ ಇರುತ್ತೆ, ಎರಡನೇದು ಭಕ್ತಾದಿಗಳ ಸಂಖ್ಯೆ ಹೆಚ್ಚಿಗೆ ಇರೋದ್ರಿಂದ ಅಲ್ಲಿ ಪ್ರವಾಸಿ ತಾಣಗಳಲ್ಲಿ ಹೆಚ್ಚಿಗೆ ನಾವು ಏನು ವ್ಯವಸ್ಥೆಗಳನ್ನು ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಆದ್ದರಿಂದ ಯಾರು ಪ್ರವಾಸಿಗರು ಬರ್ತಾ ಇದ್ದಾರೆ ಅವ್ರಿಗೆ ಒಂದು ಅಡ್ವೈಸರಿಯನ್ನು ಇಶ್ಯೂ ಮಾಡಲಾಗಿದೆ ಜಿಲ್ಲಾಡಳಿತ ವತಿಯಿಂದ. ಆ ಟೈಮಲ್ಲಿ ಅವರು ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡ್ಕೋಬೇಕು ಅವ್ರ ಸಲುವಾಗಿ ಅಂತೇಳಿ. ಬಟ್ ಇದು this restriction is not for this ಏನು ಹೋಮ್ ಸ್ಟೇ ಮತ್ತು ರೆಸಾರ್ಟ್ಸ್ಗಳಿಗೆ ಏನು ಆಲ್ರೆಡಿ ಬುಕ್ಕಿಂಗ್ ಮಾಡಿದ್ದಾರೆ, ಆ ಬುಕ್ಕಿಂಗದ್ದು ಅವರು ನಮ್ಮ ಕೈಮರ ಚೆಕ್ ಪೋಸ್ಟಲ್ಲಿ ನಮ್ಮ ಚೆಕ್ ಪೋಸ್ಟಲ್ಲಿ ಅವ್ರು ತೋರಿಸಿದ್ರೆ ಅವ್ರಿಗೆ ಅವ್ರ ವೆಹಿಕಲ್ಗಳನ್ನ ನಾವು ಬಿಡ್ತೇವೆ. ಅದು ಯಾವುದೇ ಕಾರಣಕ್ಕೂ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಸು ಮತ್ತು ಏನಿದೆ ಅಲ್ಲಿ ಅದು ಅದಕ್ಕೆ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸು ನಮ್ಮದು ಇರಲ್ಲ. ಇದ್ರ ಜೊತೆಗೆ ಆಯೋಜಕರ ಜೊತೆ ನಾವು ಮಾತಾಡಿ ಸುಮಾರು ವಾಲಂಟಿಯರ್ಸ್ಗಳನ್ನು ನಾವು ಈ ಸರಿ ತೆಗೆದುಕೊಳ್ತಾ ಇದ್ದೀವಿ. ನೀವು ಈ ಸರಿ ನೋಡಿರ್ಬೇಕು, ಗಣೇಶೋತ್ಸವಕ್ಕೆ ಆಯೋಜಕರೇ ತಮ್ಮ ವಾಲಂಟಿಯರ್ಸನ್ನು ಹಾಕ್ಕೊಂಡ್ಬಿಟ್ಟು ಅವರೇ ಪ್ರೊಸೆಷನ್ನ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಸೊ ಅವರು ವಾಕಿ ಟಾಕಿ ವ್ಯವಸ್ಥೆ ಮಾಡ್ಕೊಂಡ್ಬಿಟ್ಟು ಎಲ್ಲ ರೀತಿಯಿಂದ ಚೆನ್ನಾಗಿ, ಅದೇ ರೀತಿಯಾಗಿ ನಾವು ಹೇಳಿದ್ದೇವೆ ಅವರಿಗೆ. ನಾವು ಹೇಳಿದಾಗೆ ಲಾಸ್ಟ್ ಟೈಮ್ ಯಾರು ಈದ್ ಮಿಲಾದ್ ಮತ್ತು ಗಣೇಶೋತ್ಸವ ಯಾರು ಚೆನ್ನಾಗಿ ಮಾಡಿದ್ರು ಅವ್ರನ್ನೆಲ್ಲ ಕರೆದ್ಬಿಟ್ಟು ಸನ್ಮಾನನೂ ಮಾಡಿದ್ದೀವಿ. ಸೊ ಅದೇ ಒಂದು ಇದರಲ್ಲಿ ಈ ಸಾರಿ ದತ್ತ ಜಯಂತಿಯಲ್ಲಿರ್ತಕ್ಕಂಥ ಶೋಭಾಯಾತ್ರೆ ಇರ್ಬೋದು, ದತ್ತಪೀಠದಲ್ಲಿರ್ಬೋದು, ಆಯೋಜಕರು ಚೆಕ್ ಪೋಸ್ಟಲ್ಲಿನೂ ಆಯೋಜಕರು ಅವ್ರ ವಾಲಂಟಿಯರ್ಸನ್ನು ಹಾಕಬೇಕು, ಪ್ರೊಸೆಷನ್ ಟೈಮಲ್ಲಿನೂ ವಾಲಂಟಿಯರ್ಸನ್ನು ಹಾಕಬೇಕು. ಅವರು ಅವ್ರ ಪ್ರೊಸೆಷನ್ನ ಅವರೇ ಮುನ್ನಡೆಸ್ಕೊಂಡು ಹೋಗಬೇಕು. ನಾವು ಪೊಲೀಸರು ಇರ್ತೇವೆ, ಕಾನೂನು ಸುವ್ಯವಸ್ಥೆಗೋಸ್ಕರ ನಾವು ಇರ್ತೇವೆ. ಬಟ್ ನಮ್ಮ ಜೊತೆಗೆ ಅವ್ರು ಸಹಕಾರ ಕೊಟ್ಟರೆ ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅಲ್ಲಿ ಪೊಲೀಸರ ಇಂಟರ್ವೆನ್ಷನ್ ಆದರೆ ಸ್ವಲ್ಪ ಕಿರಿಕಿರಿ ಅನಿಸ್ಬೋದು. ಬಟ್ ಅವರೇ ವಾಲಂಟಿಯರ್ಸೇ ಅವ್ರಿಗೆ ಹೇಳಿ ಅವ್ರನ್ನ ಕರ್ಕೊಂಡು ಹೋಗೋದ್ರಿಂದ ಅಲ್ಲಿ ಎಲ್ಲ ರೀತಿಯಿಂದ ಒಂದು ಶಾಂತ ರೀತಿಯಿಂದ ಎಲ್ಲ ಮುಕ್ತಾಯ ಆಗುತ್ತೆ ಅಂತಕ್ಕಂಥ ಒಂದು ದೃಷ್ಟಿಯಿಂದ ನಾವು ಅದನ್ನು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ನಾನು ಹೇಳಿದ್ದೇನೆ ಆಲ್ರೆಡಿ ನಲವತ್ತು ಪ್ಲೇಸಸ್ಗಳಲ್ಲಿ ಸಂಕೀರ್ತನಾ ಯಾತ್ರೆ, ಶೋಭಾಯಾತ್ರೆ ನಡೀತಾ ಇದೆ. ಈ ಸಂಕೀರ್ತನಾ ಯಾತ್ರೆ ಮತ್ತು ಶೋಭಾಯಾತ್ರೆಗೆ ದಿಕ್ಸೂಚಿ ಭಾಷಣಕಾರರು ಅಂತ ಬರ್ತಾರೆ. ದಿಕ್ಸೂಚಿ ಭಾಷಣಕಾರರು ಅಂತ ಬಂದಾಗ ಅವರು ಮೇನ್ ಸ್ಪೀಕರ್ಸ್. ಸೊ ಇಂಥ ಒಂದು ಅಲ್ಲಿ ಬಂದಾಗ ಅಲ್ಲೇನಾಗುತ್ತೆ, ಅಲ್ಲಿ ನಾವು ಅವರಿಗೆ ತಿಳಿ ಹೇಳ್ತಕ್ಕಂಥದ್ದು ಆರ್ಗನೈಸರ್ಸ್ ಇರ್ಬೋದು, ದಿಕ್ಸೂಚಿ ಭಾಷಣಕಾರರಿಗೆ ಅವರು ಎಲ್ಲ ಮೇನ್ ಸ್ಪೀಕರ್ಸ್, ಅವರೆಲ್ಲ ಸ್ಟೇಟ್ ವೈಡ್ ಭಾಳ ಫೇಮಸ್ ಇರ್ತಕ್ಕಂಥ ಸ್ಪೀಕರ್ಸ್ ಬರ್ತಾರೆ. ಸೊ ನಮಗೆ ಏನಂದರೆ ಆ ಥರ ಆ ಥರ ಭಾಷಣ ಮಾಡಬೇಕಾದ್ರೆ ಏನು ಸರ್ವೋಚ್ಚ ನ್ಯಾಯಾಲಯದ ಏನು ಗೈಡ್ಲೈನ್ಸ್ ಇದೆ, ಯಾವುದೇ ಹೇಟ್ ಸ್ಪೀಚನ್ನು ಮಾಡಬಾರ್ದು, ಪ್ರೊವೋಕೇಟಿವ್ ಸ್ಪೀಚಸ್ ಮಾಡಬಾರ್ದು, ಸ್ಲೋಗನಿಯರ್ಸ್ ಯಾವುದು ಮಾಡಬಾರ್ದು. ಇನ್ನೊಂದು ಧರ್ಮದವ್ರಿಗೆ, ಕಮ್ಯುನಿಟಿಯವ್ರಿಗೆ ಮನಸ್ಸಿಗೆ ಅವ್ರ ಭಾವನೆಗೆ ಧಕ್ಕೆ ಆಗುವಂತಹ ಯಾವುದೇ ರೀತಿಯ ಹೇಳಿಕೆಗಳನ್ನಾಗಲಿ ಭಾಷಣಗಳನ್ನಾಗಲಿ ಮಾಡಕೂಡ್ದು ಅಂತಕ್ಕಂಥದ್ದನ್ನು ಆಯೋಜಕರಿಗೆ ಭಾಳ ಸ್ಪಷ್ಟವಾಗಿ ನಾವು ಹೇಳಿದ್ದೀವಿ. ಆ ಥರದ್ದು ಏನಾದರೂ ಆದರೆ ನಾವು ಕಾನೂನು ಪ್ರಕಾರ ನಾವು ಸರ್ವೋಚ್ಚ ನ್ಯಾಯಾಲಯದ ಏನು ಗೈಡ್ಲೈನ್ಸ್ ಇದೆ ಅದ್ರ ಪ್ರಕಾರ ನಾವು ಕ್ರಮ ವಹಿಸ್ತೇವೆ ಅಂತಕ್ಕಂಥದ್ದನ್ನು ಅವ್ರಿಗೆ ಹೇಳಿದ್ದೀವಿ. ಲಾಸ್ಟ್ ಈ ಲಾಸ್ಟ್ ಟೈಮಲ್ಲಿ ದತ್ತಮಾಲೆ ಟೈಮಲ್ಲಿನೂ ಆ ಥರ ಕೆಲವೊಂದು ಸ್ಪೀಚಸ್ಗಳು ಆಯಿತು. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಕೇಸಸ್ ರಿಜಿಸ್ಟರ್ ಮಾಡಿದ್ದೀವಿ. ನಾವು ಅದ್ರ ಬಗ್ಗೆ ಕಾನೂನು ರೀತಿಯ ಕ್ರಮವನ್ನು ತೆಗೆದುಕೊಳ್ತೇವೆ. ಇದು ಭಾಳ ಸ್ಪಷ್ಟವಾಗಿರ್ತಕ್ಕಂಥ ಮಾತನ್ನು ನಾವು ಆಯೋಜಕರಿಗೆ ಹೇಳಿದ್ದೀವಿ. ಇನ್ನು ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಕಮ್ಯುನಿಟಿಯವರಿಗೆ ನಾವು ಆಲ್ರೆಡಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಮತ್ತು ತಮ್ಮ ಮೂಲಕನೂ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇದು ಒಂದು ಧಾರ್ಮಿಕ ಒಂದು ಕಾರ್ಯಕ್ರಮ ಇರೋದ್ರಿಂದ ಇದರಲ್ಲಿ ಬೇರೆ ಥರದ ಪ್ರಚೋದನಾಕಾರಿಯಾಗಿರ್ತಕ್ಕಂಥ ಹೇಳಿಕೆಗಳು, ಭಾಷಣಗಳು ಅಥವಾ ಬೇರೆ ಯಾವುದೇ ಕೃತ್ಯಗಳು ನಡೆದರೆ ಅದ್ರ ಮೇಲೆ ಅದು ಯಾರು ಇವರು ಅವರು ಅಂತ ನಾವು ನೋಡಲಿಕ್ಕೆ ಆಗಲ್ಲ. ಅವ್ರ ಮೇಲೆ ನಾವು ಕಠಿಣವಾಗಿರ್ತಕ್ಕಂಥ ಕಾನೂನು ಕ್ರಮವನ್ನು ತೆಗೆದುಕೊಳ್ತೇವೆ. ನಮಗೆ ಕಾನೂನು ಸುವ್ಯವಸ್ಥೆ ಇಂಪಾರ್ಟೆಂಟ್. ಸೊ ಧಾರ್ಮಿಕ ಕಾರ್ಯಕ್ರಮಗಳು ಎಷ್ಟು ನಡಿಬೇಕು, ಅದಕ್ಕೆ ಅದು ಅದ್ರ ಜೊತೆಗೆ ನಮಗೆ ಕಾನೂನು ಸುವ್ಯವಸ್ಥೆನೂ ಬಹಳ ಇಂಪಾರ್ಟೆಂಟು. ಈ ಎಲ್ಲ ವ್ಯವಸ್ಥೆಗಳನ್ನು ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ನಾವು ಬಹಳ ಪ್ರೊಯಾಕ್ಟಿವ್ ಆಗಿ ನಾವು ಮಾಡ್ತಾ ಇದ್ದೀವಿ. ಅದು datta jayanti ಇರ್ಬೋದು, ಉರುಸ್ ಇರ್ಬೋದು, ನಾವು ಪ್ರೊಯಾಕ್ಟಿವ್ ಆಗಿ ನಾವೇ ಎಲ್ಲ ಏನೇನು ಸಮಸ್ಯೆಗಳಿದ್ದಾವೆ ಆ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಎಲ್ಲ ರೀತಿಯ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಜಿಲ್ಲಾಡಳಿತ ಇಷ್ಟು ಪ್ರೊಯಾಕ್ಟಿವ್ ಆಗಿ ಕೆಲಸ ಮಾಡಬೇಕಾದ್ರೆ ಅದೇ ರೀತಿ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಂಗೆ ಆಯೋಜಕರಾಗಿರ್ಬೋದು ಅಥವಾ ಎಲ್ಲ ಕಮ್ಯುನಿಟಿಯವರಾಗಿರ್ಬೋದು ನಮಗೆ ಸಹಕಾರ ಕೊಡ್ತಕ್ಕಂಥದ್ದು ಅವ್ರದ್ದು ಕರ್ತವ್ಯ. ಸೊ ಅವರಿಗೆ ನಿಮ್ಮ ಮೂಲಕ ನಾನು ಎಲ್ಲರಿಗೂ ಕೇಳ್ಕೊತೇನೆ, ಕಾನೂನು ಸುವ್ಯವಸ್ಥೆ ಸಂಬಂಧಪಟ್ಟಾಗೆ ಯಾರೇ ಕಾನೂನನ್ನು ಕೈ ತೆಗೆದುಕೊಳ್ತಕ್ಕಂಥದ್ದು ಆದರೆ ಅವ್ರ ಮೇಲೆ ಬಹಳ ಕಠಿಣವಾಗಿರ್ತಕ್ಕಂಥ ಕ್ರಮವನ್ನು ನಾವು ತೆಗೆದುಕೊಳ್ತೇವೆ. ಉಡುಪಿ ಮಂಗಳೂರು ಸೈಡಿಂದ ಬರ್ತಕ್ಕಂಥ ಭಕ್ತಾದಿಗಳು ಬೆಳಗಿನ ಜಾವ ಬಂದ್ಬಿಡ್ತಾರೆ. ಸೊ ಮುಂಚೆ ನಾವು ಅಲ್ಲಂಪುರದ ಹತ್ರ ಒಂದು ಪ್ಲೇಸಲ್ಲಿ ನಾವು ಅವರಿಗೆ ಪಾರ್ಕಿಂಗನ್ನು ಮಾಡಿಸ್ತಾ ಇದ್ವಿ. ಈಗ ಅಲ್ಲಿ ಬೇರೆ ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಆ ಪಾರ್ಕಿಂಗ್ ಪ್ಲೇಸನ್ನು ಬಿಟ್ಬಿಟ್ಟು ಇನ್ನೊಂದು ಅದ್ರ ಹತ್ರನೇ ಇರ್ತಕ್ಕಂಥ ಒಂದು ಬಹಳ ವಿಶಾಲವಾಗಿರ್ತಕ್ಕಂಥ ಒಂದು ಪ್ಲೇಸನ್ನು ಮೇಡಮ್ ಅವರು ನಮಗೆ ಅಲ್ಲಿ ಪಾರ್ಕಿಂಗ್ ಮಾಡಲಿಕ್ಕೆ ಎಲ್ಲ ರೀತಿ ವ್ಯವಸ್ಥೆಯನ್ನು ಮಾಡಿ ಕೊಟ್ಟಿದ್ದಾರೆ, ಎಲ್ಲ ಕ್ಲೀನ್ ಮಾಡಿ. ಅದೇ ಥರ ನಾವು ಅಲ್ಲಿ ಅದು it's a very ಭಾಳ ದೊಡ್ಡ ಸ್ಪೇಸ್ ಇದೆ, ಅಲ್ಲಿ ನಾವು ಅವ್ರಿಗೆ ಬೆಳಿಗ್ಗೆನೇ ಬಂದುಬಿಡ್ತಾರೆ ಅವ್ರು ನಾಲ್ಕು ಗಂಟೆ, ನಾಲ್ಕೂವರೆ, ಮೂರುವರೆ ಈ ಥರ ಬಂದುಬಿಡ್ತಾರೆ. ಅಲ್ಲಿ ಸ್ವಲ್ಪ ನೀರಿನ ವ್ಯವಸ್ಥೆ, ಅಲ್ಲಿ ಟಾಯ್ಲೆಟ್ಸ್ ವ್ಯವಸ್ಥೆ ಅದನ್ನೆಲ್ಲ ನಾವು ಮಾಡಿಕೊಂಡು ಅಲ್ಲಿ ಲೈಟಿನ ವ್ಯವಸ್ಥೆ ಎಲ್ಲ ಮಾಡಿಕೊಂಡು ಅಲ್ಲಿ ಮಾಡ್ತಾಯಿದ್ದೀವಿ. ಅದು ಈ ಕಡೆಯಿಂದ ಬರ್ತಕ್ಕಂಥವ್ರು. ಇನ್ನು ಆ ಕಡೆ ಅಂದರೆ ನಮ್ಮ Tarikere side, Bhadravati side, Shivamogga side ಕಡೆಯಿಂದ ಬರ್ತಕ್ಕಂಥವ್ರಿಗೆ ಕೈಮರ ಜಂಕ್ಷನ್ನಲ್ಲಿ, ಕೈಮರ ಜಂಕ್ಷನ್ ಮೇಲೆ ಆ ವೆಟರ್ನರಿ ಕಾಲೇಜಿಂದ ಮೇಲೆ ಹೋದರೆ ಅಲ್ಲಿ ಒಂದು ಸ್ವಲ್ಪ ಜಾಗ ಇದೆ. ಅಲ್ಲಿ ಒಂದು ಸುಮಾರು ಒಂದು ಎಂಟು ಎಕರೆ ಜಾಗ ಇದೆ. ಅದು ವರ್ಷ ಪೂರ್ತಿ ನಾವು ಅಲ್ಲೇ ಮಾಡ್ತೀವಿ ಪ್ರತಿ ವರ್ಷ. ಅಲ್ಲಿ ನಾವು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಇದು ತಾವು ಕೇಳಿರೋದು ನಮಗೆ ಇಲ್ಲಿ ಸಮಸ್ಯೆ ಇಲ್ಲ ತಳಗಡೆ ಪಾರ್ಕಿಂಗಿಗೆ. ಈಗ ಮಳೆ ಬಂದರೆ ಮೇಲೆ ಸ್ವಲ್ಪ ಸಮಸ್ಯೆ ಆಗ್ಬೋದು, ಬಟ್ ಅದಕ್ಕೂ ಸಹಿತ ಅಲ್ಲೆಲ್ಲ ರೆಡಿ ಮಾಡ್ಕೊಳ್ತಕ್ಕಂಥದ್ದು ಜಿಲ್ಲಾಡಳಿತ ಪರವಾಗಿ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಸೊ ಅದು ನೋಡ್ತೀವಿ ನಾವು. ಇನ್ನೂ ಸ್ವಲ್ಪ ಮಳೆ ಬಂದರೆ ಅದು ಸ್ವಲ್ಪ ಕ್ರೇನ್ಸ್ ವ್ಯವಸ್ಥೆನೂ ನಾವು ಮಾಡ್ಕೊಂಡಿದ್ದೀವಿ. ಅಲ್ಲಿ ಸ್ವಲ್ಪ ಮೇಲೆ ಮಾಣಿಕ್ಯಧಾರದ ಹತ್ರ ಸ್ವಲ್ಪ ನಾವು ಪುಷ್ ಮಾಡಬೇಕಾಗತ್ತೆ. ಅದು ಪರಿಸ್ಥಿತಿ ನೋಡ್ಕೊಂಡ್ಬಿಟ್ಟು ನಾವು ಅದನ್ನು ವ್ಯವಸ್ಥೆನ ನಾವು ಮಾಡ್ತೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.